ಎಲ್ಲರಿಗೂ ನಮಸ್ಕಾರ. ನಾನು ಕಮಲಮ್ಮ. GanakaRanga Dharwad ಈ ಸಂಸ್ಥೆಯ ವತಿಯಿಂದ 79ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಪ್ರಸಂಗಗಳು ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಕಥಾಸ್ಪರ್ಧೆಗೆ ನನ್ನಿಂದ ಒಂದು ಕತೆ. ಕಥೆಯ ಶೀರ್ಷಿಕೆ ಪಾರಿಜಾತ ಪುಷ್ಪ. ಜಾನಮ್ಮನ ಮಗ ಪ್ರಮೋದ ಯಾವುದೋ ದಿಕ್ಕಿಲ್ಲದ ಹುಡುಗಿಯನ್ನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಬಂದ ವಿಚಾರ ಹಳ್ಳಿಯಲ್ಲೆಲ್ಲ ಹರಡಿತು. ಹುಡುಗಿ ತುಂಬ ಸುಂದರವಾಗಿದ್ದಾಳೆ. ಆಕೆ ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಮದುವೆಯಾಗಿ ಮನೆ ತುಂಬಿ ಒಳ ಸೇರಿದವಳು ಇಲ್ಲಿವರೆಗೆ ಯಾರಿಗೂ ಮುಖ ತೋರಿಸಿಲ್ಲ. ದಿಕ್ಕಿಲ್ಲ ಅಂದರೆ ಆಕೆ ಯಾವ ಉದ್ದೇಶ ಇಟ್ಕೊಂಡು ಪ್ರಮೋದನ್ನ ಮದುವೆಯಾಗಿ ಬಂದಾಳೋ ಏನೋ. ಮೊದಲೇ ಕುಟುಂಬದಲ್ಲಿ ಬೆಳೆದಕ್ಕೆಲ್ಲ ಏನು ಹಕ್ಕಿಕತ್ತೈತೋ ಏನೋ. ಈಗಂತೂ ಹೆಣ್ಣು ಮಕ್ಕಳನ್ನು ನಂಬ ಹಾಗೇನೇ ಇಲ್ಲ. ಸಾಲಿ ಓದಿ ಓದಿ ಭಾಳ ಕಲ್ತಾವು. ಈಕೆ ಏನೋ ಈ ಹಳ್ಳಿಯಾಗೆ ಹೆಂಗೆ ಬಾಳ್ವೆ ಮಾಡುತ್ತಾಳೋ ಏನೋ. ಪಾಪ ಅತ್ತಿ ಮಾವ ದೇವರಂಥವರು. ಈಕೆ ಏನು ಮಾಡುತ್ತಾಳೋ ಏನೋ. ಹಲವು ಹಳ್ಳಿಯ ಬಾಯಿಗಳು ಲೊಚ್ಚಗುಟ್ಟಿದವು. ಜಾನಮ್ಮ ಮತ್ತು ಸಿದ್ದರಾಮನ ಒಬ್ಬನೇ ಸಂತಾನ ಪ್ರಮೋದ ಇಂಥ ಕೆಲಸ ಮಾಡ್ತಾನೆ ಅಂತ ಯಾರು ಅಂದ್ಕೊಂಡಿದ್ರು? ಸಂಬಂಧದಾಗೆ ಬೇಕಾದಂಥ ಹುಡುಗಿಯರಿದ್ದರು. ಇವನು ಹೋಗಿ ಗತಿ ಇಲ್ಲದವಳನ್ನು ಕಟ್ಕೊಂಡು ಕರ್ಕೊಂಡು ಬಂದಾನೆ. ಅವರ ಮನೆ ಕೆಲಸಕ್ಕೆ ಹೋಗೋ ಗಂಗಮ್ಮ ಹೇಳ್ತಾಳೆ, ಹುಡುಗಿ ಚೆಲುವಿ, ಗುಣವಂತಿ, ಅತ್ತೆ ಮಾವ ಗಂಡನ ಸೇವೆ ಅಷ್ಟು ಚೆನ್ನಾಗಿ ಮಾಡ್ತಾಳೆ. ದಿನ ಎದ್ದು ಬೆಳಕು ಹರಿಯೋ ಮೊದಲು ಸ್ನಾನ ಮಾಡಿ ತುಳಸಿ ಕಟ್ಟೆ ಪೂಜೆ ಮಾಡ್ತಾಳಂತೆ. ಮನೆಯನ್ನು ತುಂಬ ಚೆಂದಾಗಿ ಅಲಂಕಾರ ಮಾಡಿದಾಳಂತೆ. ಅದೇನೋ ಮೊಬೈಲು ಏನೋ ಅಂತಾರಲ್ಲ, ಅದ್ರಾಗೆ ಅಡುಗೆ ಎಲ್ಲ ಸಿಗ್ತದಂತೆ. ಚಂದವಾಗಿ ಅಡುಗೆ ಮಾಡ್ತಾಳಂತೆ. ಅತ್ತಿ ಅತ್ತಿ ಅಂದ್ಕೊಂಡು ಹಿಂದೇನೇ ಇರ್ತಾಳಂತೆ. ಮಾವಂಗೆ ಆಕೆ ಅಡುಗೆ ಅಂದರೆ ಭಾಳ ಹಿಡಿಸ್ತದಂತೆ. ಆಳುಗಳು ಸಿಗದೇ ಇರೋ ಈ ಕಾಲದಾಗೆ ಯಜಮಾನರಿಗೆ ಸೆಟಿತಿದ್ದ ಎಮ್ಮೆ ಕಾಯೋ ಬೀಡಿ ರಂಗ ಈಕೆ ನೋಡಿ ಬೀಡಿನ ಜೋಬಿನಾಗ ಇಟ್ಕೊಂಡು ಸುಟ್ಕೊಂಡಂತೆ. ಜಾನಮ್ಮನು ಈಗ ಹೊರಗೆ ಬರೋದು ಭಾಳ ಕಮ್ಮಿ ಆಗ್ಯದ.
ಮತ್ತು ಒಂದು ಸುದ್ದಿ ಹಬ್ಬಿತು, ಅವರ ಮನೆಗೆ ಗಲಾಟೆ ಆಯ್ತಂತೆ. ಪಮ್ಮಣ್ಣ ಪ್ಯಾಟೀಲಿ ಮನೆ ಮಾಡುವ ಅಂದಿದ್ದಕ್ಕೆ ಆಕೆ ಬಿಲ್ಕುಲ್ ಬೇಡ, ನಾ ಹೊಲ ತೋಟ ಮನೆ ಅತ್ತೆ ಮಾವನ್ನ ಬಿಟ್ಟು ಬರಂಗಿಲ್ಲ, ನೀವು ಪ್ಯಾಟಿ ಕೆಲಸ ಬಿಟ್ಟು ಇಲ್ಲಿಗೆ ಬನ್ನಿ, ಹೊಲದಾಗೆ ದುಡಿಯಾಕೆ ಬನ್ನಿ ಅಂದಳಂತ. ಅದಕ್ಕೆ ಎಮ್ಮೆ ಕಾಯೋ ಆಳಿಗೆ ಬೇರೆ ಕೆಲಸ ಹೇಳಿ ಆಕೆಗೆ ನಾಳೆಯಿಂದ ಎಮ್ಮೆ ಕಾಯೋಕ್ಕೆ ಹೋಗು ಅಂದನಂತೆ. ಅದಕ್ಕೆ ಜಾನಕ ಸಿದ್ದರಾಮಣ್ಣ ಬಾಯಿ ಮಾಡಿದರಂತೆ. ಇಷ್ಟು ಸುದ್ದಿ. ಆ ಮನೆಯ ಕೆಲಸದಾಕೆ ಗಂಗವ್ವ ಹೊರಗೆ ಬರುವುದನ್ನೇ ಕಾದಿದ್ದು, ಹೇನುಗಳು ಕೂಡಿಸಿದ ತಲೆಗಳಿಗೆ ಹತ್ತುವುದನ್ನೂ ಗಮನಿಸದೆ ತಲೆ ತಲೆ ಕೂಡಿದವು. ಅಂಬಕ್ಕ, ಶಂಬಕ್ಕ, ಶಿವಮ್ಮ, ಶಾಂತಮ್ಮ ಎಲ್ಲರಿಗೂ ಆ ಮನೆ ಸುದ್ದಿ ಬೇಕಾಗಿತ್ತು. ಜಾನಮ್ಮನ ಸೊಸೆ ಅವತ್ತು ಬೆಳಗ್ಗೆಯೇ ಕೆಲಸ ಮುಗಿಸಿ ಎಮ್ಮೆಗಳನ್ನು ಹೊಡೆದುಕೊಂಡು ಹೊರಟಾಗ ಅವಳ ಚಂದ ನೋಡಿ ಹಳ್ಳಿ ಹೆಂಗಸರು ಬಾಯಿ ಮೇಲೆ ಬೆರಳಿಟ್ಕೊಂಡು ಪುಣ್ಯಾತ್ಕಿತ್ತಿ ಅಂದರು. ಪುಟ್ಟಮ್ಮ ಬರೀ 5ನೇ ಕ್ಲಾಸ್ ಓದಿ ನಖರ ಮಾಡುವ ಸೊಸೆಯನ್ನು ನೆನೆದು ಜಾನವ್ವನ ನಸೀಬಕ್ಕ ಇಂಥ ಸೊಸೆ ಸಿಕ್ಕಾಳ, ನನ್ನ ನಸೀಬು ಕೊಟ್ಟಿ ಅಂತ ಕಣ್ಣೀರು ಹಾಕಿದಳು. ಹೊಲದಲ್ಲಿ ಬಿಸಿಲಲ್ಲಿ ಕಳೆ ಕೀಳಲು ಹೋದಾಗ ಅತ್ತೆ ಮಾವ ಸಹ ಬಂದರಂತೆ. ಹೀಗಾಗಿ 3 ಆಳಿನ ದುಡ್ಡು ಉಳೀತಂತೆ. ಬಂಗಾರದಂಥ ಸೊಸೆ, ತಮಗೂ ಅಂಥ ಸೊಸೆ ಸಿಗಬಾರದಾಗಿತ್ತೇ ಅಂತ ಹೆಂಗಸರು ಬಾಯ ಮೇಲೆ ಬೆರಳನ್ನು ಇಟ್ಟುಕೊಂಡರಂತೆ. ಈಗ ಆಕೆ ಮನೆಯಲ್ಲಿ ಇರುವುದು ಕಡಿಮೆ, ಹೊಲಕ್ಕೆ ಹೋಗುತ್ತಾಳೆ, ಎಲ್ಲರನ್ನೂ ಮಾತನಾಡಿಸುತ್ತಾಳೆ, ಕಷ್ಟ ಸುಖ ವಿಚಾರಿಸಿ ತಾನೂ ಹಂಚಿಕೊಳ್ಳುತ್ತಾಳೆ. ಬಿಡುವಾದಾಗ ಹಳ್ಳಿ ಮಕ್ಕಳನ್ನೆಲ್ಲ ಸೇರಿಸಿ ಪಾಠ ಹೇಳಿಕೊಡುತ್ತಾಳೆ. ಹೆಂಗಸರಿಗೆ ಓದು ಬರಹ ಕಲಿಸಿ ಹೆಬ್ಬೆಟ್ಟುಗಳು ಮುದುರಿಕೊಂಡು ಸಹಿಯಾಗಿವೆಯಂತೆ. ಬ್ಯಾಂಕಿನ ವ್ಯವಹಾರವನ್ನು ಕಲಿಸಿದ್ದಾಳೆ. ಈಗ ಹಳ್ಳಿ ಹೆಣ್ಣು ಮಕ್ಕಳು ಲೆಕ್ಕ ಕಲಿತಿದ್ದಾರೆ, ಗಂಡಸರಿಗೆ ಲೆಕ್ಕ ಕೇಳುತ್ತಾರೆ. ಕುಡಿದು ಹೆಂಡತಿಯನ್ನು ಹೊಡೆಯುತ್ತಿದ್ದ ಜುಂಜ ಪೊಲೀಸ್ ಸ್ಟೇಷನ್ ಸೇವೆ ಆದ ಮೇಲೆ ಕೈ ಮಾಡಲು ಹಿಂಜರಿಯುತ್ತಿದ್ದಾನೆ. ಗಂಡಸರ ಕುಡಿತಕ್ಕೆ ದುಡ್ಡು ಸಿಗದಷ್ಟು ಹೆಣ್ಣು ಮಕ್ಕಳು ಜಾಣರಾಗಿದ್ದಾರೆ. ಇದೆಲ್ಲ ಪ್ರಮೋದನ ಹೆಂಡತಿಯಿಂದ ಆಗಿದ್ದು. ಅವಳ ಮೇಲೆ ಎಷ್ಟೋ ಜನ ಗಂಡಸರಿಗೆ ಸಿಟ್ಟು ಇದ್ದರೂ ಸುಮ್ಮನಿರಬೇಕಾಗಿದೆ. ಹೆಂಗಸರ ಬಲ ಅಷ್ಟಿದೆ. ಹೆಣ್ಣು ಬೇಕಾದವರು ಪ್ರಮೋದನಿಗೆ ನಿನ್ನ ಹೆಂಡತಿ ಕಡೆ ಸಂಬಂಧ ಇವೆಯಾ ಅಂತ ಕೇಳುತ್ತಾರೆ. ಅವನು ಸುಮ್ಮನೆ ನಗುತ್ತಾನೆ. ಈಗ ಊರಿಗೊಂದು ಆಸ್ಪತ್ರೆ, ಹೈಸ್ಕೂಲ್ ಬೇಕು ಅಂತ ಅರ್ಜಿ ಹೋಗಿದೆ. ಊರಿನ ಕೆಲವು ಸಮಾರಂಭಗಳಲ್ಲಿ ಮಕ್ಕಳಿಂದ ಹಲವಾರು ಕಾರ್ಯಕ್ರಮಗಳು ಆಗುತ್ತವೆ. ಪ್ರಮೋದನ ಮನೆಯ ಹೊರಗಿನ ಕೊಠಡಿಯೊಂದರಲ್ಲಿ ಪುಟ್ಟ ಲೈಬ್ರರಿ ಆರಂಭ ಆಗಿದೆ. ಕೆಲವು ಪುಸ್ತಕಗಳು ಮತ್ತು ಪೇಪರ್ಗಳು ಅಲ್ಲಿವೆ. ವಾಟ್ಸಪ್ ಗುಂಪುಗಳನ್ನು ಮಾಡಿ ಊರು ಬಿಟ್ಟು ಹೋಗಿರುವವರಿಗೆ ಊರಿನ ಅಭಿವೃದ್ಧಿ ಸಹಕರಿಸುವಂತೆ ಮನವಿ ಹೋಗಿದೆ. ಈಗ ಊರಿನಲ್ಲಿ ಆಕೆ ಎಲ್ಲರಿಗೂ ಅಮ್ಮ. ಅವಳನ್ನು ಸಂಪರ್ಕಿಸದೆ ಯಾವ ಕಾರ್ಯಕ್ರಮಗಳು ಆಗುವುದಿಲ್ಲ. ಪ್ರಮೋದ ಕೂಡ ಕೆಲಸ ಬಿಟ್ಟು ಕೃಷಿಯಲ್ಲಿ ತೊಡಗಿದ್ದಾನೆ. ಆಕೆ ಈಗ ತುಂಬಿದ ಬಸುರಿ. ಸೀಮಂತಕ್ಕೆ ಎಲ್ಲರೂ ಸೇರಿ ಅದ್ಧೂರಿಯಾಗಿ ವ್ಯವಸ್ಥೆ ಮಾಡಿರುತ್ತಾರೆ. ತವರು ಮನೆಯ ಮಡಿಲಕ್ಕಿ ಸೀರೆ ಅಂದಾಗ ಆಕೆಯ ಕಣ್ಣಲ್ಲಿ ಹನಿಯುದುರುತ್ತದೆ. ನನಗೆ ತವರು ಇಲ್ಲ, ನನ್ನದು ಅನಾಥಾಶ್ರಮ ಎಂದಾಗ ಊರ ಹೆಣ್ಣು ಮಕ್ಕಳು ತಾಯಂದಿರಾಗಿ ಆಕೆಗೆ ಉಡಿ ತುಂಬುತ್ತಾರೆ. ಆಕೆ ಈಗ ಊರಿನ ಹೆಣ್ಣು ಮಗಳಾಗುತ್ತಾಳೆ. ಇಲ್ಲಿಗೆ ನನ್ನ ಕತೆ ಮುಗಿಯಿತು. ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಕಮಲಮ್ಮ.